ಒಂದು ಸೆಕೆಂಡ್. ಅಲ್ಲಿ ಗುಡ್ ಮಾರ್ನಿಂಗ್ ಹೇಳ್ಬಿಡು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳ್ಬಿಡು. ಗುಡ್ ಮಾರ್ನಿಂಗ್ ಅಂತ ಟಾಟಾ ಮಾಡು ಎಲ್ರು. Good morning, good morning. ಎದ್ಬಿಟ್ಟೆ, ಇನ್ನು 5 ನಿಮಿಷ ಇರೋದಲ್ವಾ, ಕೆಲಸ ಮುಗಿಸ್ಕೊಡ್ವಾ. ಸೊ 25ನೇ ದಿನದ ಕಷಾಯ ಯೋಜನೆ. ಸೊ ಕಷಾಯ ಅಂತೆಲ್ಲ ಹೇಳ್ಬಾರ್ದು, ಇದನ್ನ ಆಯುರ್ವೇದಿಕ್ ಅಮೃತ ಇದು. ನನ್ನ 25ನೇ ದಿನದ ಸರ್ಕಸ್ ಶುರು ಹಾಕಿಂತ ಮುಂಚೆ ಒಂದು ಸಣ್ಣ ಕ್ಲಾರಿಟಿ. ಸೊ ಮಾರ್ನಿಂಗ್ ಟೈಮ್ ನನ್ನ ರೆಗ್ಯುಲರ್ ವಿಡಿಯೋಗಳು, ರೆಗ್ಯುಲರ್ ಸಂಭವಗಳು ಬರ್ತಾ ಇದೆ. ನಾವು 3 ಜನ ಸ್ನೇಹಿತರು ಕತ್ಲಲ್ಲಿ ಊರ್ ಬಿಟ್ಬಿಟ್ಟು ಹೊರಗಡೆ ಸಂಭವ ಮಾಡೋ ವಿಡಿಯೋಗಳೆಲ್ಲ ಬರ್ತಾ ಇದೆ. ನಿನ್ ಗುರು ಹೊರಗಡೆ ಹೋದ್ಮೇಲೆ ಮನೆಯಿಂದ ವರ್ಕೌಟ್ ಮಾಡೋದ್ಮೇಲೆ ಹೆಂಗ್ ತೋರಿಸ್ತೀಯ ಗುರು, ಆಲ್ರೆಡಿ ರೆಕಾರ್ಡ್ ಎಲ್ಲ ಮಾಡ್ಬಿಟ್ಟಿದ್ಯಾ ಅಂದ್ರೆ RV ಅಷ್ಟೊಂದೆಲ್ಲ ಖತರ್ನಾಕಿಲ್ಲ. ಸೊ ಆ ವಿಡಿಯೋಗಳೆಲ್ಲ ಹಿಂದಿನ ಮಂತಲ್ಲಿ ಮಾಡಿದ್ದು. ಸೊ ಇವಾಗ ಎಡಿಟಿಂಗ್ ಎಲ್ಲ ಮುಗಿಸ್ಬಿಟ್ಟು ನಿಮ್ಗೆ ಅಪ್ಲೋಡ್ ಆಗ್ತಾ ಇದೆ. ಸೊ ನನ್ನ 28 ಡೇಸ್ ಏನ್ ಚಾಲೆಂಜ್ ಇದೆ ಅದು ಮೇ 1ರಿಂದ ಹೆಂಗ್ ಶುರು ಆಗಿದೆ ಹಂಗೆ ಶುರು ಆಗಿದೆ. ಇವತ್ತು ಮೇ 25, ಇವತ್ತು 25ನೇ ದಿನ ಸರ್ಕಸ್ ಶುರು ಆಗ್ತಾ ಇದೆ. ಸೊ ಸರ್ಕಸ್ನ ಶುರು ಹಚ್ಕೊಬಿಡವ ಬನ್ನಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರಗಳು. ಮಾರ್ನಿಂಗು ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇದೆ ನೋಡಿ, ನಕ್ಕು ನಕ್ಕು ಸಾಕಾಗ್ಬಿಡ್ತೀರಾ. 3 ಜನ ಸ್ನೇಹಿತರು ಏನೇನೋ ಕತೆಗಳೆಲ್ಲ ಮಾಡ್ತಾ ಇದೀವಿ. ಸೊ ಅದೊಂದ್ ಕಡೆ ಇದು ನನ್ನ 28 ಡೇಸ್ ಚಾಲೆಂಜ್ ಅಲ್ಲಿ 25ನೇ ದಿನದ ಸರ್ಕಸ್ ಮಾಡುವ. ಇದು ಮುಗೀತು ಅಂದ್ರೆ ಇನ್ನ 3 ದಿವಸ. ಸೊ 25ನೇ ದಿನದ ಕಷಾಯ ಯೋಜನೆ. ಸೊ ಕಷಾಯ ಅಂತೆಲ್ಲ ಹೇಳ್ಬಾರ್ದು, ಇದನ್ನ ಆಯುರ್ವೇದಿಕ್ ಅಮೃತ ಇದು. ಸೊ ಸದ್ಯಕ್ಕೆ ನನಗೆ ಎಕ್ಸ್ಪೀರಿಯನ್ಸ್ ಅಲ್ಲಿ ಸೊ ಇದ್ರ ಬಗ್ಗೆ ವಿಡಿಯೋ ಮಾಡಾಕಿದೀನಿ ಸಂಪೂರ್ಣವಾಗಿ ನೋಡಿ. ತುಂಬಾ ಜನ ಪರ್ಚೇಸ್ ಮಾಡ್ತಾವ್ರಂತೆ, ನನ್ನ ಫ್ರೆಂಡ್ ಹೇಳ್ದ. ಸೊ ನಿನ್ನೆ ವಿಡಿಯೋ ಹಾಕಿದ್ದು ತುಂಬಾ ಆರ್ಡರ್ಗಳು ಬಂದ್ಬಿಟ್ಟಿದೆ, ಸಪ್ಲೈ ಮಾಡ್ತಾ ಇದೀನಿ ಅಂತ. ಸೊ ಮಾಡ್ಲಿ, ಬೆನಿಫಿಟ್ ಇದೆ, ಅದಕ್ಕೋಸ್ಕರ ಸಜೆಸ್ಟ್ ಮಾಡ್ತಾ ಇರೋದು. ನಿಮ್ಗೆ ಗೊತ್ತಾಗುತ್ತೆ, ಹೊಟ್ಟೆ ಒಳಗಿರೋ ಕಸನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಬಾಡಿನ ಡಿಟಾಕ್ಸ್ ಮಾಡ್ಬಿಡುತ್ತೆ. ನನ್ನ 28 days Lite challenge ಅಲ್ಲಿ ಬಾಡಿನ ಸಣ್ಣ ಮಾಡೋದ್ನೋ ಇಲ್ವೋ, ಒಟ್ಟಿನಲ್ಲಿ ಬಾಡಿನ ಫುಲ್ ಫ್ರೀ ಮಾಡ್ಕೊಬಿಟ್ಟಿದೀನಿ. ಅದ್ರಲ್ಲಿ ಹೊಟ್ಟೆ ಅಂತೂ ಬೇರೆ ಲೆವೆಲ್ ಅಲ್ಲಿ. ಸೊ ಗ್ಯಾಸ್ಟ್ರಿಕ್ಕು ಗೀಸ್ಟಿಕ್ಕು ಖಾತೆನೇ ಇಲ್ಲ. ನೀವು ಏನಾರ ನಿಮ್ಮ ಹೊಟ್ಟೆನ ಡಿಟಾಕ್ಸ್ ಎಲ್ಲ ಮಾಡ್ಕೋಬೇಕು ಅಂದ್ರೆ ಮಿಸ್ ಮಾಡದೆ ಟ್ರೈ ಮಾಡಿ, ಭಯಂಕರ ಬೆನಿಫಿಟ್ ಐತೆ. 2-3 ದಿವಸದಲ್ಲಿ ನೀವೇ ಕಮೆಂಟ್ ಮಾಡ್ತೀರಾ RV ನಿಜವಾಗ್ಲೂ ಸೂಪರ್ ಆಗಿತ್ತು ಅಂತ. ನಿಮ್ಗೂ ಏನೇನೆಲ್ಲ ಬೆನಿಫಿಟ್ ಐತೆ ಅಂತ ವಿಡಿಯೋ ಮಾಡಿ ಹಾಕಿನಿ, ನೀವು ನೋಡ್ಬೋದು, ಬೇಕು ಅಂದ್ರೆ ತಗೋಬೋದು. ಸೊ ಅಮೃತನ ಬೇಡ ಅಂತೀರಾ, ನಿಮ್ಮ ಇಷ್ಟ, ಅದೆಲ್ಲ ನನಗಂತೂ ಗೊತ್ತಿಲ್ಲ. 60 ml ತಗೋಬೇಕು. ಈ ಕ್ಯಾಪು 30 ml. ಸ್ವಲ್ಪ ಕೈ ಇರುತ್ತೆ, ಸೂಪರ್ ಆಗಿರುತ್ತೆ ಅಂತೆಲ್ಲ ಹೇಳಲ್ಲ. ವಿತ್ ಪ್ರೂಫ್ ತೋರಿಸ್ತಾ ಇನ್ನ ತಗೋತಾ ಇನ್ನ ಇಲ್ವಾ ಅಂತ ನಿಮಗೆ. ಸೊ ವಿಡಿಯೋ ಶುರು ಆಗಿದ ಮುಂಚೆ ವಿಶೇಷ ಸೂಚನೆ ಅದೇನಂತಂದ್ರೆ, ರೆಗ್ಯುಲರ್ ಆಗಿ ಡೈಲಿ ಹೇಳ್ತಾ ಇರ್ತೀನಿ. ಸೊ ನಾನೇನು ನನ್ನ 28 ಡೇಸ್ ಚಾಲೆಂಜ್ ಇದೆ, ಬೇಕಾದ್ರೆ ಅದನ್ನ ಅಕ್ಸೆಪ್ಟ್ ಮಾಡಿ ನೀವು ಮಾಡ್ಬೋದು. ಸೊ ಇವಾಗ ನಾನು ಮಾಡೋ ಸರ್ಕಸ್ನ ಎಕ್ಸರ್ಸೈಸ್ನ ದಯವಿಟ್ಟು ಫಾಲೋ ಮಾಡಕ್ ಹೋಗ್ಬಿಡಿ. ಏನಾರ ಮುರಿದೋಗ್ಬಿಟ್ರೆ RV ನಿಮ್ ಕೈಗೆ ಸಿಗಲ್ಲ. ಸೊ ಮಾರ್ನಿಂಗ್ ಬರ್ತಾರ ಸಂಭವ ಮಾತ್ರ ಮಿಸ್ ಮಾಡಕ್ ಹೋಗ್ಬಿಡಿ. ನೋಡಿ, ಹೊಟ್ಟೆ ಎಲ್ಲ ಉಣ್ಣಾಕ್ಬಿಡುತ್ತೆ, ರಿಫ್ರೆಶ್ ಆಗ್ಬಿಡುತ್ತೆ ನಿಮ್ಮ ಮೈಂಡು. ಅಷ್ಟಂತೂ ಫನ್ ಮಾಡಕ್ ಬಿಟ್ಟಿದ್ವಿ. ಬನ್ನಿ ಸುರಜ್ ಕಬಡವ ನಮ್ಮ ಸರ್ಕಸ್ನ.
ಸೊ ನೋಡಿದ್ರಲ್ವಾ, ನನ್ನ 28 days Lite challenge 25ನೇ ದಿನದ ಸರ್ಕಸ್ನ ಸಕ್ಸಸ್ಫುಲ್ಲಾಗಿ ಮುಗಿಸಿದ್ದೀನಿ. ನಾನು ಏನೆಲ್ಲ ರೂಲ್ಸ್ಗಳು ಮಾಡ್ಕೊಂಡಿದ್ದೀನಿ ಅಂತ ನೀವು ನೋಡಬೇಕು ಅಂತಂದರೆ, ನನ್ನ ಚಾಲೆಂಜಲ್ಲಿ ಏನೇನೆಲ್ಲ ರೂಲ್ಸ್ಗಳು ಮಾಡ್ಕೊಂಡಿದ್ದೀನಿ ಅಂತ ನೀವು ನೋಡಬೇಕು ಅಂದರೆ ಡೇ 1 ಡೇ 2 ವಿಡಿಯೋದಲ್ಲಿದೆ ನೋಡಿ, ಇಲ್ಲಾಂದರೆ ನಿನ್ನೆ ಮೊನ್ನೆ ವಿಡಿಯೋದಲ್ಲೂ ಹಾಕಿದ್ದೀನಿ. ಸೊ 26ನೇ ದಿವಸದಲ್ಲಿ ಸಿಗವ, ಅಲ್ಲಿವರೆಗೂ ನಮಸ್ಕಾರಗಳು. ಬಾಯ್ ಬಿಡಪ್ಪ, ಟಾಟಾ ಮಾಡ್ಬಿಡಪ್ಪ. ಹಾಂ, bye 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 bye. ಮುತ್ತು ಕೊಟ್ಬಿಡು, ಮುತ್ತು ಮುತ್ತು. ಹ್ಞೂ ಮಾಡ್ಬಿಡು, ಕೊಡು ಅವ್ರಿಗೂ. ಹಾಂ, ಸೂಪರ್ ಸೂಪರ್. ಸರಿ, ನಮಸ್ಕಾರಗಳು.